ಘಟನೆ ಹೇಳ್ತೀನಿ ನಿಮ್ಗೆ. ಮೂರು ಮಂದಿ ಮಕ್ಕಳು, ಹೆಂಡತಿ, ಗಂಡ, ಮನ್ಯಾಗ ಹಣ್ಣು ಹಾಗಲಾಗಿರ್ತಕ್ಕಂಥ ತಾಯಿ. ಎಷ್ಟು ದುಡಿದು ತಂದ್ರು ಕೂಡ ಹೊಟ್ಟೆ ತುಂಬಲಿಕ್ಕೆ ತಯಾರಿಲ್ಲ. ಆ ಸಂದರ್ಭದೊಳಗೆ ಒಂದ್ ದಿವ್ಸ ಸೊಸಿ ಅಂತಾಳ ಮನೆಯೊಳಗ, ಗಂಡಗೆ ಹೇಳ್ತಾಳ ಹೆಂಡತಿ, ನಿಮ್ಮ ಅವ್ವ ಒಬ್ಬಕ್ಕೆ ಇರ್ಲಿಲ್ಲ ಅಂದ್ರ ನಾವೆಲ್ಲ ಹೊಟ್ಟೆ ತುಂಬ ಉಣ್ತಿದ್ದಿಲ್ಲ ಅಂತ ಹೇಳ್ತಾಳಕಿ. ಆ ಮಾತ ಮುದುಕಿ ಕೇಳಿಸ್ಕೊತದ. ಆದ್ರ ಮಗ ಮಾತ್ರ ತಾಯಿನ ಬಿಟ್ಟು ಕೊಡುದಿಲ್ಲ. ಆಕಿನ ವಯಸ್ಸಾಗೈತಿ ಅಂತ ಕೂತು ತಿಂತಾಳತ್ತ, ಆಕಿ ನಾನು ಕೊಲ್ಲುದದನ, ನಾನು ಕೂಡ ಈಗ ಸಣ್ಣ ಬೆಳೆದಿಟ್ಟು ದೊಡ್ಡವಾಕು, ನಾನು ಕೂಡ ಹಿಂಗ ಕುತ್ತ ತಿಂದು ಬಂದಿಲ್ಲ, ನಾನು ಸಲುವೇಳಿಲ್ಲಕ್ಕಿ. ಆದ್ರೂ ಕೂಡ ಹೆಂಡತಿ ಕೇಳಲಿಲ್ಲ. ನೀ ಏನ್ ಮಾಡ್ತೀವಿ ಗೊತ್ತಿಲ್ಲ, ಈ ಮನೆಯೊಳಗೆ ನಾವು ಹೊಡಿ ತುಂಬ ಉಣಬೇಕಾದ್ರೆ ನಿಮ್ಮ ಅವ್ವಗೆ ಒಂದ್ ದಿವ್ಸ ಎಲ್ಲೇರೆ ಗತಿಗೆ ಹಚ್ಚಿ ಬರ್ಬೇಕಂದ್ಲಕ್ಕಿ. ಆ ಮಾತಿಗೆ ಮಾನುಭಾವ್ರೆ ಪುಣ್ಯಾತ್ಮ ಸೋತವ್. ಏನ್ ಮಾಡತ್ತೆ ಅಂದ. ಎಲ್ಲೇರೆ ಹೋಗಿ ಕಿಸಿಂದ ಬೌದ್ಧ ದರ್ಶನ ಟೆಂಪಲ್ಗಳು ಬೌದ್ಧ ಧರ್ಮಕ್ಕೆ ಕರ್ಕೊಂಡೋಗಿ ದರ್ಶನ ಮಾಡ್ಕೊಂಡು ಬರ್ತಾನ, ಓದ್ಬಿಟ್ಟು ಬಾ ಅಂತ ಹೇಳಿದ್. ಅವಾಗ ಹೋಗಿ ತಾಯಿಗೆ ಹೇಳ್ತಾನೆ, ಯವ್ವ ಇವತ್ತು ಪುಣ್ಯಕ್ಷೇತ್ರ ದರ್ಶನಕ್ಕೆ ಹೋಗೋ ನಡಿ ಅಂತ. ನನ್ನ ಕಣ್ಣು ಕಾಣೋದಿಲ್ಲ ಹೆಂಗೋಯ್ತಿ ಅಂತ ಕೇಳಿದ್ಲಕ್ಕಿ. ಅವ ನಿನಗ ಕಣ್ಣು ಕಾಣ್ಲಿಲ್ಲ ಏನಾತೋ, ನಾ ಬುಟ್ಟ್ಯಾಗಿಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾನಂದ. ಆವಾಗ ಹೋಗ್ಲಿಕ್ಕೆ ತಯಾರಾದಾಗ ಮುದುಕಿ ಸೊಸಿಗೆ ಕರೀತದ, ಯವ್ವ ಇನ್ನು ಮೇಲತ್ತ ನಿನ್ನ ಮಕ್ಕಳು, ನೀನು ನಿನ್ನ ಗಂಡ ಎಂದೂ ಉಪವಾಸ ಇರುವುದಿಲ್ಲ. ಆದ್ರೆ ಹೋಗೋ ಕಾಲಕ್ಕೆ ನಂದೊಂದು ಕಳಕಳಿ ಅನ್ನತ್ತ ಕೇಳಿದ್ರೆ, ನನ್ನ ವಂಶದ ವಾರಸ್ದಾರ ನಿನ್ನ ಕೈಯೊಳಗೆ ಬೆಳೆಯುವುದ, ಆತನ ಚಂದಂಗಿ ಬೆಳೆಸು, ಇದು ನನ್ನ ತಾಯಿ ಆಶೀರ್ವಾದ ತಿಳ್ಕೊಂಡು ಮುದುಕಿ ಬುಟ್ಟ್ಯಾಕೊಂತ ಹೋಗ್ತದ. ಆ ಮುದುಕಿ ಕಣ್ಣು ಮುಚ್ತದ, ಎಲ್ಲರ ಕಾಡ್ನ್ಯಾಗ ಬಿಟ್ಟು ಬರ್ಬೇಕಂತೇಳಿ ಮಗ ತೊಂದ್ ಹೊಂಟಾನ. ಮುದುಕಿ ಕಣ್ಣ ಮುಚ್ಚಾಕ್ತೇ ಇರಲಿಲ್ಲ. ಒಂದು ಕಾಡ ದಾಟಿದ, ಇನ್ನೊಂದು ಕಾಡಿಗೆ ಹೊಂಟ. ಆ ರಸ್ತೆ ಬದಿಗೆ ಇರ್ತಕ್ಕಂಥ ಗಿಡಗಳ ತಪ್ಪಲನ್ನು ಮುದುಕಿ ಹರಿಲಿಕ್ಕಿತ್ತು. ಬಲಕಿನ ಬಾಜು ಹರಿದಿರ್ತಕ್ಕಂಥದನ್ನ ಬಲಕ್ ಹೋಗಿತ್ತು, ಎಡಕಿನ ಬಾಜು ಹರಿದಿರ್ತಕ್ಕಂಥದನ್ನ ಎಡಕ್ ಹೋಗಿತ್ತು ಮುದುಕಿ. ನದಿ ದಂಡಿಗೆ ಹೋಗಿ ಪುಣ್ಯಾತ್ಮರೇ ತಾಯಿಗೆ ಇಳಿಸ್ತಾನ. ಆ ತಾಯಿ ಇಳಿಸಿದಾಗ ತಾಯಿ ಒಂದು ಮಾತು ಹೇಳ್ತಾರ, ಇಷ್ಟು ದಿವಸ ನಿನ್ನ ಹೊಟ್ಯಾಗ ಹೆತ್ತು ಹೊತ್ತದಕ್ಕ ಕೊನೆಗಿಂತ ಒಂದು ದೊಡ್ಡ ಪುಣ್ಯದ ಕೆಲಸ ಮಾಡಿದೆ ಅಂದ್ರಕ್ಕೆ. ಏನು ಮಾಡಿದೆ ಅಂತ ಮಗ ಕೇಳ್ತಾನೆ, ಏನೇ ಬತ್ ನಾನು ಅಕಸ್ಮಾತ್ ಕಣ್ಣು ಮುಚ್ಚಿನ ಅಂದ್ರೆ ನನ್ನ ಕಾಡ್ನ್ಯಾಗ ಬಿಟ್ಟು ಬರಾವಿದ್ದೀನಿ, ನಾನು ಕಣ್ಣು ಮುಚ್ಚಿನಂದ್ರೆ ಕಾಡ್ನ್ಯಾಗ ಬಿಟ್ಟು ಬರಾವಿದ್ದೀನಿ, ಅಕಸ್ಮಾತ್ ಯಾವರೇ ಪ್ರಾಣಿ ಪಕ್ಷಿ ಬಂದ್ರ ನಾನು ತಿಂತಿದ್ದು, ಇಲ್ಲ ನಾನು ಅಲ್ಲೇ ಕೊಳತ ಹೆಣಾಗಿ ಹೋಗ್ತೀನಿ. ನದಿ ದಂಡಿಗೆ ತಂದು ಬಿಟ್ಟಿದಿ, ನದಿಯೊಳಗಿರ್ತಕ್ಕಂಥ ನೀರಿನಾಗಿರ್ತಕ್ಕಂಥ ಮೀನ ಮಸುಳಿ ನನ್ನ ಪ್ರಾಣ ಹೋದ ಬಳಕ ಅವಕರೆ ಕೊನೆಗೆ ಹೊಟ್ಟೆ ತುಂಬ ಅನ್ನ ಸಿಗ್ತದ, ನನ್ನ ತಿಂದು ಉಪಕಾರ ತೀರ್ಸ್ಕೋತಾವು, ನನ್ನ ಜನ್ಮ ಸಾರ್ಥಕ ಮಾಡಿದ ಮಗ ನೀನು ಹಡ್ದದಕ್ಕಂತ ಹೇಳ್ತದ ಮುದುಕಿ. ಅದಕ್ಕ ನೀನು ಹೊಂಟು ಹೋಗು ಮನೆಗೆ ಅಂತ ಹೇಳಿದಾಗ, ನಾ ಹೊಳ್ಳಿ ಬರ್ತಾನಂತ ತಿಳ್ಕೊಂಡಿಮಂತ ನೀ ಎಲ್ಲರೇ. ಅವಾಗ ಮಗ ಕೇಳ್ತಾನ, ನೀ ಹೊಳ್ಳಿ ಬರುದಿಲ್ಲ ಅಂದ್ರೆ ತಪ್ಪಲ ಯಾಕೆ ಹರಿದೋಗಿದೆ ಹಾದಿಗೆ?
ಎರಡು ರಸ್ತೆ ಬದಿಗೆ ತಪ್ಪಲು ಯಾಕೆ ಒಗದಿ ಅಂದಾಗ ಆ ತಾಯಿ ಹೇಳ್ತದ, ನಾನು ಬರ್ತನಂತ ಒಗದಿಲ್ಲ, ನನ್ನ ಬಿಡು ಗುಂಗಿನೊಳಗೆ ನಿನಗ ಹಾದಿ ಯಾವ್ದು ಅನ್ನೋದು ಗೊತ್ತಿಲ್ಲ, ಹೊಳ್ಳಿ ಹೋಗೋ ಕಾಲಕ್ಕೆ ಮನಿ ದಾರಿ ನಿನಗೆ ಸಿಗಲಿಕ್ಕಿಲ್ಲ, ನೀನು ಮತ್ತೆಲ್ಲೇರ ಕಳ್ಕೊಂಡು ಪ್ರಾಣಿ ಭೇಟಿ ಆಗಬಾರ್ದು, ನನ್ನ ಮಗ ನನ್ನ ಮನೆಗೆ ಸೇರ್ಲ ತಿಳ್ಕೊಂಡು ಎರಡೂ ಬಾಜು ತಪ್ಪಲು ಹರಿದೋಗದಿನಿ, ಅದರ ಗುರುತು ಹಿಡ್ಕೊಂಡು ನೀನ್ ನಿನ್ನ ಮಕ್ಕಳನ್ನ ಸೇರು, ಅದಕ್ಕೆ ನಾ ಹರಿದೋಗದಿನಿ ಅಂತ ತಾಯಿ ಹೇಳಿತದ. ಅವಾಗ ಮಗ ಅಂದತ್ತ, ಯವ್ವ ನಾನಾ ಎರಡು ರೊಟ್ಟಿ ಕಡಿಮೆ ಉಣ್ತನ ಕರೆ, ಇನ್ನು ನಿನ್ನ ಇಲ್ಲಿ ಬಿಟ್ಟು ಹೋಗ್ತಕ್ಕಂಥ ನನ್ನ ಮನಸ್ಸು ಒಪ್ಪುದಿಲ್ಲ, ನಡಿಯ ತಿಳ್ಕೊಂಡು ಕರ್ಕೊಂಡು ಹೋಗ್ತಾನತ್ತ. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ತಾಯಿ ಮರಾಠ್ಯಾಗ ಮಾತು ಬರೀತಾರೆ, ಲೋಖಂಡಿಚ ಸಾಕಳಿ ತುಟ್ಟಿಲ್ಪನ್ ಆಯಿಚ ಮಾಯ ತುಟ್ನಾರ್ ನಯ್ಯ ಅಂತ ಹೇಳ್ತಾರೆ. ಕಬ್ಬಿಣದ ಸಾಕಳಿ ಕತ್ತರಿಸದ, ಆದ್ರ ತಾಯಿ ಮಕ್ಕಳ ಮೇಲಿರ್ತಕ್ಕಂಥ ಮಾಯಾ ಮಮತದ ಸಾಕಳಿ ಎಂದೂ ಹರಿದಿಲ್ಲ ಅಂತ ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರೇ ಭಗವಂತ ಹೇಳ್ಯಾನ, ನಿರ್ಗುಣ ದೇವರ ಸಗುಣ ರೂಪದಾಗ ನಿತ್ಯನ ನಿಮಗೆ ದರ್ಶನ ಅಂತ ಕೇಳಿದ್ರ ಮನೆಯೊಳಗಿರ್ತಕ್ಕಂಥ ತಾಯಿ ತಂದೆನೇ ದೇವರ, ಅವರ ದರ್ಶನ ಮಾಡ್ಕೊಂಡು ನನ್ನ ಕಡೆ ಬಂದ್ರೆ ನಾನು ದರ್ಶನ ಕೊಡ್ತನು, ಅಕಸ್ಮಾತ್ ಅವ್ರನ್ನ ಬಿಟ್ಟು ನನ್ನ ಕಡೆ ಬಂದ್ರೆ ನಂದು ಕೂಡ ನಿಮಗೆ ದರ್ಶನ ಆಗೋದಿಲ್ಲ ತಿಳ್ಕೊಂಡು ಭಗವಂತ ಹೇಳ. ಅದಕ್ಕೆ ರೋಹಿದಾಸನ ದುಡ್ಡು ಕಾಶಾಗ ಹೋಗಿದ್ರೆ ಸಾಕ್ಷಾತ್ ಕಾಶಿ ಬಂದು ಹಿಡ್ದಾಳ ತಿಳ್ಕೊಂಡು ನಮ್ಮ ಗುರುಗಳು ಪದ್ಯ ಹೇಳ್ತಿದ್ರು. ತಾಯಿನೇ ಕಾಸಿ ತಂದೆ ರಾಮೇಶ್ವರ ರೋಹಿದಾಸ ತಿಳ್ಕೊಂಡು, ತಾಯಿ ತಂದಿಗೆ ತೊಟ್ಲಾಗ ಕುಣಿಸಿ ತೂಗತಿದ್ದ ತಾ ಕೂತುಗೊಂದು, ತೂಗತಿದ್ದ ತಾ ಕೂತುಗೊಂದು, ಬ್ರಾಹ್ಮಣರ ಕಾಸಿಗೆ ನಡದಿ ರಂದೋ, ರೋಹಿದಾಸ ದುಡ್ಡು ಕೊಟ್ಟಾನ ತಂದೋ, ತಮ್ ತಮ್ ದುಡ್ಡ ಒಗದಾರ ತಂದೋ, ಕಾಸಿ ದರ್ಶನ ಆಗ್ಲಿ ಇಲ್ಲಂದೋ, ರೋಹಿದಾಸನ ದುಡ್ಡ ಕಾಶ್ಯಾಗ ಹೋಗದರ ಸಾಕ್ಷಾತ್ ಕಾಸಿ ಹಿಡದಾಳ ಬಂದೋ, ಗುರುವೆ ನಿನ್ನ ಬಳಿ ಬಂದೋ, ಏನೇನ ಕಾಣವಲ್ದ ಮುಂದೋ, ಬಹಳ ದೊಡ್ಡದಾದ ಉಪಕಾರ ನಿಂದೋ, ಭವ ಬಂಧನ ಬಿಡಿಸಿದೆ ನಂದೋ, ಗುರುವೆ ನಿನ್ನ ಬಳಿ ಬಂದೋ. ಜಗತ್ತಿನಾಗ ಅತ್ಯಂತ ಎತ್ತರ ಎತ್ತರ ಪರ್ವತ ಯಾವ್ದಂತ ಕೇಳಿದ್ರೆ ಅಪ್ಪನ ಹೆಗಲಂತ. ಪವಿತ್ರವಾಗಿರ್ತಕ್ಕಂಥ ತೀರ್ಥಕ್ಷೇತ್ರ ಯಾವ್ದಾರ ಅವನು ಮಡಿಲ ಅಂತ ಹೇಳ್ಯಾರ. ಅಂತ ಮಡಿಲದ ಸುದ್ದಿಯನ್ನ ಕೇಳಿ ಮಾನವ.